ಹಿರೇಕೆರೂರು.
ಹಿರೇಕೆರೂರು ಸರ್. ಹಾಂ
ಹಿರೇಕೆರೂರು ಹೈಸ್ಕೂಲ ಬಂದಿದ್ದೀವಿ.
ಸರ್ ನಮಸ್ತೆ, ನನ್ನ ಹೆಸರು ಉಜ್ವಲ್ ಅಂತಂದೇಳಿ ಸರ್.
ನಮಸ್ತೆ,
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಗೋವಿಂದ್ ಅಂತ. ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಾವು ಸಹ ಸಂಶೋಧಕರಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಹೌದು ಸರ್.
ಹ್ಞೂ
ಇಲ್ಲಿ ರಾಗಿನ ನಮ್ಮ ರೈತರಿಗೆ, ನಮ್ಮ ಹಾವೇರಿ ಡಿಸ್ಟಿಕಲ್ಲಿ ರಾಗಿ ಇಲ್ಲ ಸರ್.
ಹ್ಞೂ
ಇವಾಗ ಎಲ್ಲರೂ ರೈತರು ಆಸಕ್ತಿ ತೋರಿಸ್ತಿದ್ದಾರೆ ರಾಗಿ ಮೇಲೆ.
ಹ್ಞೂ
ಅದಕ್ಕೆ ಹೆಂಗೆ ಬಿತ್ತನೆ ಮಾಡಬೇಕು, ಎಕರೆಗೆ ಎಷ್ಟು ಕೆಜಿ ಬಿತ್ತಬೇಕು, ನಮ್ಮಲ್ಲಿ ಯಾವ ವೆರೈಟಿ ಬರುತ್ತೆ ಎಂಬುದು ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತೆ?
ಹ್ಞೂ ಓಕೆ, ರಾಗಿ ಬಂದ್ಬಿಟ್ಟು ನಿಮಗೆ ಮಳೆಗಾಲದಲ್ಲೂ ಬೆಳಿಬೋದು, ನೀರಾವರಿಯಲ್ಲೂ ಬೆಳಿಬೋದು ಮತ್ತು ಮಳೆಯಾಶ್ರಿತವಾಗಿ ಬೆಳಿಬೋದು.
ಹಾಂ ಹಾಂ
ರಾಗಿ ಬೆಳಿಬೇಕಾದ್ರೆ ಎರಡು ವಿಧ ಇದೆ. ಒಂದು ನೇರ ಬಿತ್ತನೆ ಮಾಡಿ ಬೆಳಿಬೋದು, ಇನ್ನೊಂದು ನೀವು ನಾಟಿ ಮೂಲಕ ಭತ್ತ ಯಾವ ಥರ ನಾಟಿ ಮಾಡ್ತೀರಾ ಅದ್ರ ಮುಖಾಂತರ ಆದರೂ ಬೆಳಿಬೋದು ನೀವು.
ಹಾಂ ಸರ್.
ಇವಾಗ ನೀವು ಹಿಂಗೆ ನೋಡ್ತಾ ಇರೋದು ನಾಟಿ ಮಾಡಿರೋದು ರಾಗಿ.
ಹ್ಞೂ
ನೇರ ಬಿತ್ತನೆ ಮಾಡಿದರೆ ಏನಾಗುತ್ತೆ ಅಂದರೆ, ನೇರ ಬಿತ್ತನೆ ಎಲ್ಲಿ ಜಾಸ್ತಿ ಮಾಡ್ತಾರೆ ಅಂದರೆ ನೀರಾವರಿ ಫೆಸಿಲಿಟಿ ಇಲ್ಲದೇ ಇದ್ದಾಗ ಮಳೆ ಆಶ್ರಿತ ಬೆಳಿಬೇಕಾದ್ರೆ ನೇರ ಬಿತ್ತನೆ ಮಾಡ್ತಾರೆ. ಬೀಜನ ಕೂರಿಗೆಯಲ್ಲಿ ನೀವು ಹೆಂಗೆ ಇದು ಮಾಡ್ತೀರಾ ಹಾಗೆ ಬಿತ್ತನೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಎಲ್ಲಿ ನೀರಾವರಿ ಫೆಸಿಲಿಟೀಸ್ ಇದೆ, ನಿಮಗೆ ಬೋರ್ವೆಲ್ ಇದೆ, ನೀರಿದೆ ಅಂತ ಕಡೆ ನಾಟಿ ಮಾಡ್ತಾರೆ. ನಾಟಿ ಮಾಡೋ ಉದ್ದೇಶ ಏನಂದರೆ ನಿಮಗೆ ಒಂದು ಮೇನು ತೆಂಡೆಗಳು ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಎಸ್ಟಾಬ್ಲಿಷ್ ಆಗುತ್ತೆ ಕ್ರಾಪ್, ಇದು ಬೆಳೆ.
ಹಾಂ
ಒಂದು ಇವಾಗ ನೇರ ಬಿತ್ತನೆ ಮಾಡಬೇಕಾದ್ರೆ ನಿಮಗೆ ಒಂದು ಎಕರೆಗೆ 5ರಿಂದ 6 kg ಬೀಜ ಬೇಕಾಗುತ್ತೆ. ಬಿತ್ತನೆ ಮಾಡೋ ಟೈಮಲ್ಲಿ ನೀವು ಏನು ಯೂರಿಯಾ ಗೊಬ್ಬರ ಇದನ್ನು DAP ಅದ್ರಲ್ಲಿ ಕೊಡ್ತೀರಾ, ಅದನ್ನು ಸ್ವಲ್ಪ ತಳಭಾಗಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಬಿತ್ತನೆ ಮಾಡ್ಬೋದು. ಬೇರೆ ಕ್ರಾಪ್ ಥರನೇ ಇದನ್ನು ಸೇಮ್, ಏನು ಜಾಸ್ತಿ ಏನು ಡಿಫ್ರೆನ್ಸ್ ಏನಿಲ್ಲ ಇದರಲ್ಲಿ.
ಹಾಂ
ನಾಟಿ ಮಾಡಬೇಕಾದ್ರೆ ಮಾತ್ರ ನೀವು ನಾಟಿ ಬೆಳೆಗೆ ಬಂದಾಗ ನೀವು ಫಸ್ಟು ಸಸಿ ಮಡಿ ತಯಾರಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಸಸಿ ಮಡಿಯಲ್ಲಿ ನೀವು ಬೀಜ ಹಾಕ್ಬಿಟ್ಟು ಅದೊಂದು 15 ದಿನ 20 ದಿನ ಬೆಳೆಗೆ ಬಂದಮೇಲೆ ಆವಾಗ ನೀವು ಅದನ್ನು ನಾಟಿ ಮಾಡಬೇಕಾಗುತ್ತೆ. ಸಾಲಿಂದ ಸಾಲಿಗೆ ಒಂದಡಿ
ಒಂದಡಿ ಗ್ಯಾಪ್ ಇರ್ಬೇಕು ಸರ್ ಅದು.
ಗ್ಯಾಪ್.